ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ಈ ದಿನ ಇವತ್ತು ಮಾತಾಡಲಿಕ್ಕೆ ನಾನು ಏನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಇವತ್ತು ಎಷ್ಟಿ ಸಮುದಾಯವನ್ನು ಎಷ್ಟಿ ಸಮುದಾಯಕ್ಕೆ ಕುರುಬ ಸಮಾಜವನ್ನು ಸೇರಿಸ್ತೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ ಇದು ಎಷ್ಟರ ಮಟ್ಟಕ್ಕೆ ಸರಿ ನಾವೀಗ ಎಸ್ ಟಿ ಸಮುದಾಯ ನಾವೆಲ್ಲ ನಾವೀಗ ಎಸ್ ಟಿ ಸಮುದಾಯದವರು ಇದು ಎಷ್ಟರ ಮಟ್ಟಿಗೆ ಸರಿ ನಮ್ಮ ಎಸ್ ಟಿ ಸಮುದಾಯಕ್ಕೆ ಎಷ್ಟು ಅನ್ಯಾಯಗಳಾಗ್ತವೆ ಇದನ್ನು ಮಂದಟ್ಟಲ್ಲಿ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಈ ರೀತಿ ಕರೆ ಕೊಟ್ಟರು ಅನ್ನೋದು ನಮಗೂ ಅರ್ಥ ಆಗ್ತಿಲ್ಲ ಒಂದು ಈ ವಿಚಾರವಾಗಿ ನಮ್ಮ ಕೆ ಆರ್ ಕ್ಷೇತ್ರದ ಶಾಸಕರು ಮುಖ್ಯಮಂತ್ರಿಗಳು ಕರೆ ಕೊಟ್ಟಾದ ಮೇಲೆ ಇವರು ಒಂದು ದನಿ ಎತ್ತಿದ್ರು ಕುರುಬ ಸಮಾಜಾನ ಎಸ್ ಟಿ ಮೋರ್ಚಾಗೆ ಸೇರಿಸಿ ಕುರುಬ ಕುರುಬ ಸಮಾಜಾನ ಎಸ್ ಟಿ ಮೋರ್ಚಾಗೆ ಎಸ್ ಎಷ್ಟಿ ಸಮಾಜಕ್ಕೆ ಸೇರಿಸ್ತೀನಿ ಅಂತೇಳಿ ಯಾವತ್ತು ಅನೌನ್ಸ್ ಆಯಿತೋ ನಮ್ಮ ಅವರು ಧನಿ ಎತ್ತಿದ್ರು ಅವ್ರು ಎತ್ತಿದ್ದೇನೋ ನೋಡಿ ಅವ್ರಿಗೆ ರಿಸರ್ವ್ ಅಂತ ಇದೆ ಎಸ್ ಟಿ ಸಮುದಾಯದವ್ರಿಗೆ ಈಗ ಮೂರು ಪರ್ಸೆಂಟ್ ಇದ್ದಿದ್ದು ಏಳು ಪರ್ಸೆಂಟ್ ಆಗಿ ಹದಿನೈದು ಸೀಟ್ಗಳು ಅವ್ರಿಗೆ ನಿಶ್ಚಿತ ಆಗಿದ್ದಾವೆ ಇಡೀ ರಾಜ್ಯದಲ್ಲಿ ಮೈಸೂರು ಭಾಗಕ್ಕಿರೋದು ಒಂದೇ ಎಚ್ ಡಿ ಕೋಟೆ ಅಂತ ರಿಸರ್ವ್ ಆಗಿದೆ ಈ ಕುರುಬ ಸಮಾಜದವ್ರನ್ನ ಸೇರಿಸಿದ್ರೆ ನಮ್ಮ ಮೈಸೂರು ಭಾಗದಲ್ಲಿ ಪ್ರಭಾವಿಯಾಗಿರೋದು ಯತೀಂದ್ರ ಸಿದ್ದರಾಮಯ್ಯನವರು ಅವ್ರಿಗೆ ಅಲ್ಲಿಗೆ ನಿಲ್ಸೋದಕ್ಕೆ ಇವೆಲ್ಲ ಹುನ್ನಾರ ನಡಿತಿದೆಯಾ ಅಂತ ಕೇಳಿದ್ದಾರೆ ಅದಕ್ಕೆ ಅಂಥೇಳಿ ಇವರು ದಂಗೆ ಹೇಳಲಿಕ್ಕೆ ನೀವು ಕರೆ ಕೊಡ್ತಾ ಇದ್ದೀರಾ ಜಾತಿ ಜಾತಿ ಸಂಘರ್ಷ ಮಾಡಲಿಕ್ಕೆ ನೀವು ಕರೆ ಕೊಡ್ತಾ ಕೊಡ್ತಾಯಿದ್ದೀರ ಅಂಥೇಳಿ ಕುರುಬ ಸಮಾಜದವರು ಕೆಲವು ಮುಖಂಡರು ಹೋಗಿ ಅವ್ರ ಮೇಲೆ ಗಲಾಟೆ ಮಾಡೋದು ಅವ್ರ ವಿರುದ್ಧ ದೂರು ಕೊಡೋದು ಈಗೆಲ್ಲ ಮಾಡ್ತಾ ಇದ್ದಾರೆ ಇದು ಎಷ್ಟು ಮಟ್ಟಕ್ಕೆ ಸರಿ ಹಾಗಾದರೆ ಟಿ ಸಮುದಾಯದವರು ಬಗ್ಗೆ ದನಿ ಎತ್ತದೆ ತಪ್ಪಾ ಯಾಕಂದರೆ ಅವರು ನಮ್ಮ ಎಷ್ಟಿ ಸಮುದಾಯದವರು ಅಲ್ಲ ಶೋ ಸರ್ ಎಷ್ಟಿ ಸಮುದಾಯದಲ್ಲಿ ಈಗಾಗಲೇ ಸುಮಾರು ಉಪಜಾತಿಗಳೆಲ್ಲ ಇದ್ದಾವೆ ನಾಯಕ ಸಮುದಾಯ ಅಂತ ಒಂದೇ ಏನಿಲ್ಲ ಐವತ್ತೆರಡು ಜಾತಿಗಳೇನೋ ಬರ್ತವೆ ಇದರ ಕೆಳಗೆ ಪ್ರಬಲವಾಗಿರೋ ಆರ್ಥಿಕವಾಗಿ ನೈತಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲೂ ಪ್ರಬಲ್ವಾಗಿರೋ ಕುರುಬ ಸಮಾಜನ ತಂದು ಒಳಗಡೆ ಬಿಟ್ರೆ ಎಷ್ಟಿ ಒಳಗಡೆ ಬಿಟ್ರೆ ಪಾಪ ಎಷ್ಟಿಗೆ ಈಗಿರೋ ಎಷ್ಟಿ ಮಕ್ಕಳಿಗೆ ಅನುಕೂಲ ಅನುಕೂಲತೆಗಳು ಸಿಕ್ತಲ್ಲ ಸರ್ ಮುಂದಕ್ಕೆ ಏನು ಸರ್ ಪ ಅವರ ಪ ವಿಪರ್ಯಾಸ ಏನು ಒಂದು ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಇವತ್ತೊಂದು ದಿವಸ ಇವತ್ತು ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ನೀವು ಅನುದಾನಗಳು ಬಿಡುಗ ಬಿಡುಗಡೆ ಮಾಡ್ತಿಲ್ಲ ಮತ್ತು ಓದೋ ಮಕ್ಕಳಿಗೆ ಶೈಕ್ಷಣಿಕವಾಗಿ ಆರ್ಥಿಕ ವ್ಯವಸ್ಥೆಗಳು ನೀವು ಮಾಡ್ತಿಲ್ಲ ಈ ರೀತಿ ಆದರೆ ಇನ್ನು ಕುರುವ ಸಮಾಜನೂ ಎಷ್ಟಿಗೆ ಬಂದರೆ ಇದು ಎಷ್ಟರ ಮತ್ತೆ ಓಡ ಎಷ್ಟರ ಮಟ್ಟ ಹೊಡ್ತಾ ಬೀಳುತ್ತೆ ಇದನ್ನು ಅವರು ಇಟ್ಕೊಂಡು ಆದೇಶ ಮಾಡಿದ್ರು ಅಥವಾ ಏನು ಅಥವಾ ಎಷ್ಟಿ ಸಮಾಜನ ತುಳಿಲೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಏನಾದ್ರು ಮಾಡಿದ್ರು ಅನ್ನೋದು ನಮಗೂ ಅರ್ಥ ಆಗ್ತಾಯಿಲ್ಲ ಸೊ ಮನವೊಲಿಕೆ ಮಾಡೋದಕ್ಕಿಂತ ಅವರ ಆದೇಶ ಮಾಡೋದು ಉತ್ತಮ ಯಾಕಂದರೆ ಎಲ್ಲ ತಿಳಿದವರು ಅವರು ನಮ್ಮ ಸಮುದಾಯನ ಆಮೇಲೆ ಹಿಂದುಳಿದ ನಾಯಕರು ಅವರು ಅಹಿಂದ ನಾಯಕರು ಅಂತ ಹೇಳಿ ನಮ್ಮ ಸಮುದಾಯದವರು ಹೆಚ್ಚಾಗಿ ಅವ್ರಿಗೆ ಓಟನ್ನು ಹಾಕಿದ್ದಾರೆ ಅದನ್ನೆಲ್ಲ ಮಂದಟ್ಟು ಮಾಡಿಕೊಂಡು ಅವರು ಕೂಡ ಆದೇಶನ ಕರೆಕ್ಟಾಗಿ ಹೊರಡಿಸ್ಬೇಕು ಈ ರೀತಿ ಎಲ್ಲ ಮಾಡಿ ಜಾತಿ ಜಾತಿ ಸಂಘರ್ಷ ತಂದು ಒಡೆದಾಡೋದು ಎಷ್ಟರ ಮಟ್ಟಕ್ಕೆ ಸರಿ ಸರ್ ಜಾತಿ ಸಂಘರ್ಷಕ್ಕೆ ದಾರಿ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಜಾತಿ ಸಂಘರ್ಷಕ್ಕೆ ಇದು ಬುನಾದಿ ಇನ್ನು ಮುಂದೆ ಇದೇ ರೀತಿ ಆಯಿತು ಅಂದರೆ ದಸರಾ ಆದ ಮೇಲೆ ಎಲ್ಲೆಲ್ಲಿ ನೋಡ್ರೋ ಕಚ್ಚಾಟಗಳು ಒಡದಾಟಗಳು ಪ್ರತಿಭಟನೆಗಳು ಕೂಗಾಟಗಳು ಇದೇ ರೀತಿ ಆಗ್ತವೆ ಇದು ಬೇಕೇ ರಾಜ್ಯಕ್ಕೆ ಇದು ಒಳಿತೆ ರಾಜ್ಯಕ್ಕೆ ಒಳಿತಾ ಹೇಳಿ ಸರ್ ಈಗ ಸರ್ ಮನವಿ ಸಲ್ಲಿಸೋದಕ್ಕೆ ಇನ್ನು ಮುಂದೆ ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದಿಂದ ಅನುಮತಿ ತಗೊಂಡು ನಾವು ಕೂಡ ಒಟ್ಟಾಗಿ ಸೇರಿ ಇನ್ನು ಮುಂದೆ ನಾವು ಯಾವ ರೀತಿ ಪ್ರವೃತ್ತರಾಗಿ ನಾವು ಮುಂದುವರಿಬೇಕು ಅನ್ನೋದನ್ನು ನಾವು ಮಂದಟ್ಟು ಮಾಡಿಕೊಂಡು ಆ ನಂತರ ಮನವಿ ಸಲ್ಲಿಸೋದಕ್ಕೆ ನಾವೆಲ್ಲ ಮುಂದಾಗ್ತೀವಿ ಒಂದು ನಾನು ಇವಾಗ ಮಾತಾಡ್ತಾ ಇರೋ ಉದ್ದೇಶ ಏನು ಅಂದರೆ ನಮ್ಮ ಶಾಸಕರಾದ ಶ್ರೀವಸ್ತ ಅವ್ರ ಬಗ್ಗೆ ಈ ರೀತಿ ಅಪಪ್ರಚಾರ ಮಾಡ್ತಾಯಿದ್ದಾರೆ ಓ ಜಾತಿ ಜಾತಿ ಗಲಭೆ ಎಳಸೋದಕ್ಕೆ ಕೂ ಕೊಡ್ತಾ ಇದ್ದೀರಾ ಮಾಡ್ತಾ ಜಾತಿ ಜಾತಿ ಎದುರಿಸೋಕ್ಕೆ ಕೂ ಕೊಡ್ತಾ ಇರೋದು ಬಂದು ಮಾನ್ಯ ಸಿದ್ದರಾಮಯ್ಯನವ್ರ ಹೇಳಿಕೆ ಯಾಕಂದರೆ ಅವರು ನಮ್ಮ ಎಷ್ಟಿ ಸಮುದಾಯದವರಲ್ಲ ಸರ್ ಒತ್ತಿ ಹೇಳ್ತಾ ಇದ್ದೀನಿ ಎಷ್ಟಿ ಸಮುದಾಯದವರಲ್ಲ ಏನಕ್ಕೆ ಅವನ ಮೇಲೆ ಯಾರೋಪ ಹಂಗಾರೆ ದನಿ ಎತ್ತದಿತ್ತಪ್ಪ ನಮ್ಮ ಎಷ್ಟಿ ಸಮುದಾಯದವ್ರ ಬಗ್ಗೆ ಹಂಗಾರೆ ಬೇರೆ ಯಾರು ಕೂಡ ಮಾತೇ ಆಡಬಾರ್ದು ಹಾಗಾದರೆ ರಾಜಕೀಯ ಖಂಡಿತ ಸರ್ ಖಂಡಿತ ಇದು ರಾಜಕೀಯ ಹಾಕಿ ನಮ್ಮನ್ನು ಎಸ್ ಟಿ ಸಮುದಾಯದವ್ರನ್ನ ಇನ್ನೂ ತುಳಿಯಲಿಕ್ಕೆ ಇವರು ಮುಂದಾಗಿದ್ದಾರೆ ದಯಮಾಡಿ ಇದನ್ನು ಇಲ್ಲಿಗೆ ನಿಲ್ಲಿಸಿ ಈ ಆದೇಶನ ವಾಪಸ್ ತಗೊಂಡು ನಮಗೆ ನ್ಯಾಯ ದಯ ದಯಮಾಡಿ ನಮ್ಮ ಶಾಸಕರಾದ ಶ್ರೀವಸ್ತ ಅವ್ರಿಗೆ ಯಾವುದೇ ರೀತಿ ಅಚಾತುರ್ಯ ಆಯಿತು ಅಂತ ಹೇಳಿದ್ರೆ ಇಡೀ ನಮ್ಮ ನಾಯಕ ಸಮುದಾಯ ಅವ್ರು ಬೆನ್ನಿಂದ ನಿಂತ್ಕೊಳ್ಳುತ್ತೆ ಹೋರಾಟ ಸರ್ ಅವ್ರು ಶಾಂತವಾಗಿದ್ದರೆ ಶಾಂತವಾಗಿರುತ್ತೆ ಅವ್ರು ಇನ್ನೂ ಅತಿ ಹೆಚ್ಚಾಗಿ ಕಿಡಿ ಹಚ್ಚಿದ್ರೆ ಸರ್ ಉಗ್ರವಾಗಿ ಅವರು ಆಡ್ತೀವಿ ಸರ್ಕಾರಕ್ಕೆ ಸರ್ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡೋ ಮಾಡೋದಂತೂ ಮಾಡೇ ಮಾಡ್ತೀವಿ ಸರ್ ನಮ್ಮ ಬೀಜ ಭಾಜಪ ಪಕ್ಷದಿಂದನೇ ನಾವು ಮಾಡ್ತೀವಿ ಕೇಂದ್ರಕ್ಕೆ ಏನು ಮನವಿ ಸಲ್ಲಿಸ್ಬೇಕು ಅದನ್ನು ಸಲ್ಲಿಸ್ತೀವಿ ಬಟ್ ಆದರೂ ಇಲ್ಲಿರೋ ಕರ್ನಾಟಕದ ಜನತೆಗೆ ನೆಮ್ಮದಿ ಹಾಳು ಮಾಡೋದಕ್ಕೆ ಏನಕ್ಕೆ ಕರೆ ಕೊಟ್ರು ಅನ್ನೋದು ನಮಗೂ ಭಾಳ ಬೇಸರ ಸಂಗತಿ ಈ ವಿಚಾರವಾಗಿ